ಮೆಡ್ಲಾಗಿದ್ದು ಇರುವಲ್ಲಿ ಮುನ್ನ ಹಾಕಿ.
ಹಾ ಹಾ ಅದು ಸಹ ಜೂನಿಯರ್ ಅಲ್ಲ, ನೇಗಿಲಲ್ಲಿ.
ಹಾ, ನಾಲ್ಕಲ್ಲ. ಹಾ, ಜೂನಿಯರೇ. ಒಟ್ಟು ನಾವು ಅದಕ್ಕೆ ಒಂಬತ್ತು ಕೋಣ ಹಾಕಿದ್ದು.
ಹಾ
ಒಂಬತ್ತು ಕೋಣ ಹಾಕಿದ್ಮೇಲೆ ಮತ್ತೆ ಲಾಸ್ಟಿಗೆ ಮುನ್ನನ್ ಹಾಕಿದ್ದು.
ಹಾ ಒಂಬತ್ತು ಕೋಣ ಸೆಟ್ ಆಗ್ಲಿಲ್ಲ ಆಗ.
ಹಾ, ಲಾಸ್ಟಿಗೆ ಸೆಟ್ ಆಗುದಿಲ್ಲ ಕೋಣಕ್ಕೆ ಜೋರು.
ಹಾ
ಹಾ, ಬೇರೆ ಕೋಣ ನೋಡಿದ್ರೆ ಆಗುದಿಲ್ಲ. ನಮ್ದೇ ಬೇರೆ ಕೋಣ ಆದ್ರೂ ಆಗುದಿಲ್ಲ. ಇವನು ಹಟ್ಟಿಯಲ್ಲಿ ಒಬ್ಬನೇ ಇರುದು.
ಹಾ ಹಾ ನಿಮ್ಮ ಬೇರೆ ಕೋಣ ನೋಡಿದ್ರು ಕೋಪ.
ಹೌದೌದು, ಆಗುದು ಆಗುದಿಲ್ಲ. ಗಾಡಿಯಲ್ಲಿ ಬರುವಾಗ ಒಬ್ರೇ. ಹೌದೌದು.
ಹೌದಾ, ರಾಜ ಹಾಗಾದ್ರೆ ಕಿಂಗ್.
ಹಾ,
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಕೊಂಡು. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಕಕ್ಕೆ ಪದವಲ್ಲಿ ನಡೆಯುತ್ತಿರುವ ಸತ್ಯಧರ್ಮ ಜೋಡ್ಕರೆ ಕಂಬಳಕೂಟದಲ್ಲಿದ್ದೇವೆ. ನಾವೀಗ ಬೆಳ್ಳಿಪಾಡಿ ಕೈಪ ಟೆಂಟಿನೊಳಗಿದ್ದೇವೆ. ನೀವು ನೋಡ್ತಾ ಇದ್ದೀರಿ ನಮ್ಮ ಜೊತೆ ಇರುವ ಕೋಣ ಕಂಬಳ ಕ್ಷೇತ್ರದಲ್ಲಿ ಭಾರಿಷ್ಟು ಹೆಸರು ಮಾಡಿರುವ ಕೋಣ ನಾವುಂದದ ಪುಟ್ಟ. ಕಂಬಳ ಕ್ಷೇತ್ರದಲ್ಲಿ ಆ ಪುಟ್ಟನಿಗೆ ಅಭಿಮಾನಿ ಬಳಗವೇ ಇದ್ದಾರೆ. ಇವತ್ತು ನಾವುಂದ ಪುಟ್ಟನ ಬಗ್ಗೆ ಮಾತಾಡಲು ನಾವುಂದ ಟೀಮಿನವರು ಇದ್ದಾರೆ. ಬೆಳ್ಳಿಪಾಡಿ ಟೀಮ್ ಜೊತೆ ಇವತ್ತು ಕಂಬೈಂಡ್ ಆಗಿ ಓಡಿಸ್ತಾ ಇದ್ದಾರೆ ಬೆಳ್ಳಿಪಾಡಿಯ ದಾಸನೊಟ್ಟಿಗೆ ಅಲ್ಲ.
ಹೌದೌದು.
ದಾಸ ಮತ್ತು ಪುಟ್ಟ ಜೋಡಿ. ಅಣ್ಣ ಅಣ್ಣ ನಮಸ್ತೆ.
ನಮಸ್ಕಾರ.
ಹೇಳಿ, ನಾವುಂದ ಟೀಮ್ ಅಂದ್ರೆ ನಿಮ್ಮ ಟೀಮಿನ ಹೆಸರು ನಾವುಂದ ಆಶ್ರಿತ.
ಆಶಿತಾ ಈಶಾನಿ ವಿಶ್ವನಾಥ್ ಪೂಜಾರಿ.
ಹಾ, ಈ ನಾವುಂದ ಪುಟ್ಟನ ಬಗ್ಗೆ ಹೇಳುದಾದ್ರೆ ಪುಟ್ಟನಿಗೆ ಅವನದ್ದೇ ಆದ ಅಭಿಮಾನಿ ಬಳಗ ಇದೆ.
ಹ್ಮ್, ಹೌದೌದು.
ಈಗ ಪುಟ್ಟ ನಿಮ್ಮ ಮನೆಗೆ ಯಾವಾಗ ಬಂದ, ಅದರ ಬಗ್ಗೆ ಫಸ್ಟ್ ಇಂದ ಹೇಳಿಕೊಂಡು ಬರೋದಾದ್ರೆ,
ಅವನು ಫಸ್ಟಿಗೆ ಬಂದು ಸಬ್ ಜೂನಿಯರ್ ಅಲ್ಲಿ ತಗೊಂಡಿದ್ದೆ ಇವನ್ನ.
ಅಂದ್ರೆ ಸಣ್ಣ ಕೋಣ ಇರುವಾಗಲೇ.
ಸಣ್ಣ ಕೋಣ, ಹಲ್ಲು ಹಾಕಿಲ್ಲ ಆಯ್ತು ಅವನು.
ಹ್ಮ್ ಈಗ ಇವನಿಗೆ ಎಷ್ಟು ಪ್ರಾಯ ಆಗಿದೆ ಪುಟ್ಟನಿಗೆ?
ಈಗ ಏಳನೇ ವರ್ಷ, ಏಳು ವರ್ಷ ಆಗಿದೆ.
ಹಾ ಸರಿ, ಅಂದ್ರೆ ಅಲ್ಲ ಹಾಕದ ವಿಭಾಗದಲ್ಲಿ ಇರುವಾಗಲೇ ನಿಮ್ಮ ಮನೆಗೆ ಬಂದಿದ್ದಾನೆ.
ಹಾ, ನಮ್ಮ ಬಂದಿದ್ದು.
ಎಲ್ಲಿಂದ ತಗೊಂಡು ಬಂದ್ರಿ ನೀವು ಅವನನ್ನು?
ನಾವು ತಂದಿದ್ದು ಕೊಕ್ಕರ್ಣೆಯಿಂದ. ಮುಂಚೆ ಫಸ್ಟ್ ಇದ್ದದ್ದು ಬೈಂದೂರಿಂದ, ಆಮೇಲೆ ಬಾರ್ಕೂರ್ ಶಾಂತರಾಮ್ ಶೆಟ್ಟರದ್ದು ಕೋಣ.
ಹಾ,
ಹಾ, ಅಲ್ಲಿದ್ದಿದ್ದು ಕೋಣ.
ಅಲ್ಲಿತ್ತು ಈ ಕೋಣ.
ಮತ್ತೆ ಅವರಿಂದ ಮತ್ತೆ ಕೊಕ್ಕರ್ಣೆ ಅಂತ ಒಬ್ರಿಗೆ ಸೇಲ್ ಮಾಡಿದ್ರು.
ಹಾ ಹಾ ಓಕೆ.
ಅದ್ರ ಮೇಲೆ ನಾವು ತಗೊಂಡಿದ್ದು, ನಾವು ಜೊತೆ ತಗೊಂಡಿದ್ದು ಪಾಂಡು ಮತ್ತೆ ಪುಟ್ಟ ಅಂತ.
ಹಾ, ಇವನಿಗೆ ಪಾಂಡು ಅಂತ ಆಯ್ತಾ ಜೊತೆ?
ಅಲ್ಲ, ಜೊತೆ ಪಾಂಡು ಅಂತ ಈಗ.
ಸರಿ.
ಹಾ, ಆಮೇಲೆ ಇವ ಚಿಕ್ಕದಿರುವಾಗ ನಾವೇ ತಗೊಂಡಿದ್ದು ಸಬ್ ಜೂನಿಯರ್ ಇರುವಾಗ.
ಹಾ ಹ್ಮ್ ಹ್ಮ್ ಓಕೆ.
ಹಾ,
ಹಾ, ಆಗ ನೀವು ತಗೊಂಡ ಮೇಲೆ ನೀವು ಆ ನಿಮ್ಮ ಊರಿನ ಕಂಬಳದಲ್ಲೆಲ್ಲ ಓಡಿಸಿದ್ರ?
ಹೌದು, ನಾವು ಗದ್ದೆ ಕಂಬಳದಲ್ಲಿ ಎಲ್ಲ ಓಡಿಸಿದ್ವಿ ಫಸ್ಟ್.
ಹ್ಮ್ ಇವನು ಮತ್ತೆ ಪಾಂಡನ್ನು ಓಡಿಸಿದಾಗ ಹಾ, ಆಗ ಮೆಟ್ಲಲ್ಲಾಗಿದೆ
ಹಾ, ಜೊತೆ ಜೊತೆ ಓಡಿಸಿದ್ವಿ ನಾವು. ಆ ಮೆಡ್ಲಾಗಿದೆ, ಅಲ್ಲಿ ಒಂದು ಏಳು ಮೆಡ್ಲ್ ಮಾಡಿದ್ವಿ. ಮತ್ತೆ ನಮ್ಮ ಹಾ ಸಾಂಪ್ರದಾಯಿಕ ಕಂಬಳ
ನಿಮ್ಮ ಸಾಂಪ್ರದಾಯಿಕ ಕಂಬಳದಲ್ಲಿ. ಹ್ಮ್ ಆಗ ಯಾರು ಫಸ್ಟಿಗೆ ಓಡಿಸಿದ್ದು ಇವನನ್ನು?
ಸ್ಟಾರ್ಟಿಂಗ್ ಅಲ್ಲಿ ನಮ್ದು ರಾಘವಣ್ಣ ಅಂತ ಇದ್ದಾರೆ ಅಲ್ಲಿ ಆಚೆ ಸೈಡ್.
ಹ್ಮ್ ಸರಿ.
ಹಾ, ರಾಘವಣ್ಣ ಅಂತ ಅವರು ಓಡಿಸಿದ್ ಸ್ಟಾರ್ಟಿಂಗ್.
ಹಾ ಹ್ಮ್ ಹ್ಮ್ ಮತ್ತೆ ಮುಂದೆ ಮತ್ತೆ
ಮುಂದೆ ಮತ್ತೆ ನಾವು ಈ ಸೈಡ್ ಕಂಬಳಕ್ಕೆ ಬರೋ ಸ್ಟಾರ್ಟ್ ಮಾಡಿದ್ವಿ.
ಹಾ ಜೂನಿಯರ್ ವಿಭಾಗದಲ್ಲಿ ಸ್ಪರ್ಧೆ ಮಾಡಿದ್ರು.
ಆ ಜೂನಿಯರ್ ಜೂನಿಯರ್ ಎರಡಲ್ಲ ಇರುವಾಗ
ಹಾ, ಯಾವುದು ನೇಗಿಲಲ್ಲಿ ನೇಗಿಲಲ್ಲಿ ಸರಿ.
ನಾಯರ್ದಿಲ್ಲ ನಾಯರ್ದಿಲ್ಲ. ಹ್ಮ್,
ಹಾ, ಆವಾಗ ಯಾರು ನಿಮ್ಮ ಹೆಸರಲ್ಲಿ ಓಡಿಸಿದ್ರ ಅಲ್ಲ ಬೇರೆ ಟೀಮ್?
ಆ, ನಮ್ಮ ಹೆಸರೇ ಜೊತೆ ಜೊತೆನೆ ಓಡಿಸ್ತಿದ್ವಿ ಸ್ಟಾರ್ಟಿಂಗ್ ಅಲ್ಲಿ.
ಅದೇ ಪಾಂಡು ಮತ್ತೆ ಇವನನ್ನೇ ಓಡಿಸ್ತಾ ಇದ್ರು.
ಪುಟ್ಟ. ಹಾ, ಹೌದೌದು.
ಆಗ ಮೆಟ್ಲಾಗಿದೆ ನಿಮಗೆ?
ಇಲ್ಲ ಇಲ್ಲ, ಮೆಡ್ಲಾಗಿಲ್ಲ.
ಹ್ಮ್
ನಾವು ಮತ್ತೆ ಕಂಬೈನ್ ಆದ್ಮೇಲೆ ಸೆಮಿಗೆ ಬರ್ಲಿ.
ಯಾರ ಜೊತೆ ಕಂಬೈನ್ ಆದ್ರಿ?
ನಾವು ಫಸ್ಟಿಗೆ ಇದೇ ಕಂಬಳದಲ್ಲಿ ಕಕ್ಕೆಪದದಲ್ಲಿ ಸ್ನೇಹಕೂಟಕ್ಕೆ ಬಂದಿದ್ವಿ.
ಹಾ
ಆವಾಗ ಕಂಚಿಲಾರ ಯುವ ಬಾಂಧವರ ಅಂತ ಒಂದು ಕೋಣೆ ಹಾಕಿದ್ದು.
ಸರಿ.
ಆ ಟೈಮಲ್ಲಿ ವಿವೇಕ್ ಓಡಿಸಿದ್ದು. ಆವಾಗ ಆ ಬೈಂದೂರು ವಿವೇಕ್ ಆವಾಗ ಸೆಮಿಗೆ ಬಂದಿದೆ.
ನಿಮ್ಮ ಬೈಂದೂರು ಬೇಕರ? ಸರಿ. ಹಾ
ಅದ್ರ ಮೇಲೆ ಸ್ನೇಹಕೂಟ ಮುಗಿದ್ಮೇಲೆ ಕಂಬಳ ಸೀಸನ್ ಶುರು ಆಯ್ತು.
ಹ್ಮ್
ಮತ್ತೆ ಪುತ್ತಿಗೆ ಜಲಗೋಲಿ ಅಂತ ಕೋಣ ಹಾಕಿದ್ದು.
ಓಕೆ.
ಹಾ, ಅದ್ರ ಜೊತೆ ಸೆಮಿಗೆ ಬಂತು ಹೊಕ್ಕೋಡೆಯಲ್ಲಿ ನಮ್ಮ ಹೆಸರಲ್ಲಿ.
ಹಾ ಹಾ ಹಾಗೆ ಅದಾದ ಮೇಲೆ ಅದು ಜೂನಿಯರ್ ವಿಭಾಗದಲ್ಲಿ ಬೇರೆ ನಿಮಗೆ ಮೆಟ್ಲಾದದ್ದು ಯಾವಾಗ ಇವನಿಗೆ?
ಹಾ, ಹೌದು. ಅದ್ರ ಮೇಲೆ ಜೂನಿಯರ್ ವಿಭಾಗದ ಮೆಡ್ಲಾಗಿದ್ದು ಇರುವಲ್ಲಿ ಮುನ್ನ ಹಾಕಿ.
ಹಾ ಹಾ, ಅದು ಸಹ ಜೂನಿಯರ್ ಅಲ್ಲ?
ಹಾ, ನಾಲ್ಕಲ್ಲ. ಹಾ, ಜೂನಿಯರೇ. ಒಟ್ಟು ನಾವು ಅದಕ್ಕೆ ಒಂಬತ್ತು ಕೋಣ ಹಾಕಿದ್ದು.
ನೇಗಿಲಲ್ಲಿ. ಹಾ
ಒಂಬತ್ತು ಕೋಣ ಹಾಕಿದ್ಮೇಲೆ ಮತ್ತೆ ಲಾಸ್ಟಿಗೆ ಮುನ್ನನ್ ಹಾಕಿದ್ದು.
ಹಾ, ಒಂಬತ್ತು ಕೋಣ ಸೆಟ್ ಆಗ್ಲಿಲ್ಲ ಆಗ.
ಹಾ, ಲಾಸ್ಟಿಗೆ ಸೆಟ್ ಆಗುದಿಲ್ಲ ಅವನಿಗೆ.
ಹ್ಮ್.
ಮತ್ತೆ ಲಾಸ್ಟಿಗೆ ಒಂದು ಇರುವಲ್ಲಿ ಮುನ್ನ ಹಾಕಿ ವೇಣೂರಲ್ಲಿ ಫಸ್ಟ್.
ಹಾ, ಇವ ಬಿಡುವ ಕೋಣವು ಓಡಿಸುವ ಕೋಣ ಇವನು.
ಇವನಿಗೆ ನಾವು ನಮ್ಮ ಸೈಡ್ ಅಲ್ಲಿ ಬಿಡುವ ಕೋಣ ಇವ, ಮತ್ತೆ ಇಲ್ಲಿ ಬಂದ್ಮೇಲೆ ಓಡಿಸುದು, ಬಿಡ್ಲಿಕ್ಕೆ ಆಗ್ತದೆ.
ಹಾ ಹಾ
ನಾವು ಮತ್ತೆ ಹಾ ಬಿಡ್ಲಿಕ್ಕೆ ಹೋಗುದಿಲ್ಲ.
ಹಾ, ಎರಡು ಸಹ ಆಗ್ತದೆ. ಹ್ಮ್ ಹ್ಮ್. ಹಾ ಸರಿ, ಈಗ ಇರುವೆಯಲ್ಲಿ ಮುನ್ನನ್ನು ಹಾಕಿದ ಮೇಲೆ ಜೂನಿಯರ್ ವಿಭಾಗದಲ್ಲಿ ಮೆಟ್ಲಾಯ್ತು.
ಹಾ, ಬಟ್ ಹಾ ವೇಣೂರಲ್ಲಿ ಫಸ್ಟ್ ಭಟ್ರ ಹೆಸರು ವಿವೇಕ ವಿವೇಕ ಓಡಿಸಿದ್ದು.
ಯಾರು ಓಡಿಸಿದಾಗ? ಆ ನಮ್ಮ ವೇಣೂರು ಮೂಡುಕೋಡಿ ಅವರ ಹೆಸರಲ್ಲಿ.
ಹಾ, ಅವರ ಹೆಸರಲ್ಲೇ ಓಡಿಸಿದ್ದು. ಹಾ, ಪಂಡಿತರ ಹೆಸರಲ್ಲೇ ಓಡಿಸಿದ್ದು.
ಮತ್ತೆ ಅದಾದ ಮೇಲೆ ಮೆಟ್ಲಾಗ್ತಾ ಬಂತ.
ಹಾ, ಮತ್ತೆ ಅದ್ರ ಮೇಲೆ ನೆಕ್ಸ್ಟ್ ವರ್ಷ ಆರಲ್ಲಿ ಮತ್ತೆ ಚಾಂಪಿಯನ್ ಆದ ಅವನು ಜೂನಿಯರ್ ಅಲ್ಲಿ.
ಹಾ ಹಾ
ಕೊಡು ಕೊಡು ರಾಜ ಹಾಕಿ ಕೊಳಕೆಲ್ಲ ಉಂಟಲ್ಲ ಮೊನ್ನೆ ಮೆಡ್ಲ್, ಹಾ ಹಾ ಅದು ಹಾಕಿ ನಾವು ಚಾಂಪಿಯನ್ ಮಾಡಿ ಸೀನಾ.
ಹಾ, ಈಗ ರಾಜ. ಯಾರ ಹೆಸರಲ್ಲಿ ಆಗ?
ಅದು ನಮ್ಮ ಹೆಸರು ಓಡಿಸಿದ್ದು ಕಂಬೈನು ಅಲ್ಲಿಪಾದೆ ಹೆಸರು ವಿಜಯಣ್ಣ.
ಅಲ್ಲಿ ಪದೇ. ಹಾ ಹಾ ಹಾ, ವಿಜಯ್.
ಹಾ, ಅವ್ರ ಹೆಸರು. ಹಾ,
ಯಾವಾಗ ಅದು ಹಗ್ಗದಲ್ಲಿ ಆಗ ನಾಯರಲ್ಲಿ ನಾಯರಲ್ಲಿ ಓಡಿಸಿದ್ರು.
ನಾಯರ ನಾಯರಲ್ಲಿ. ಹಾ, ಸೀನಣ್ಣ ಸೀನಣ್ಣ ಓಡಿಸಿದ್ದು.
ಯಾಗ ಓಡಿಸಿದ್ಯಾರ ಆಗ ನಿಮ್ಮ ಸೀನಣ್ಣ ಓಡಿಸಿದ್ರು.
ಹೌದೌದು,
ಹ್ಮ್ ಹ್ಮ್ ಸರಿ, ಮತ್ತೆ ಅದಾದ ಮೇಲೆ ಜೂನಿಯರ್ ಅಲ್ಲಿ ಸೀನಿಯರ್ ಆಗಿ ಎಷ್ಟು ವರ್ಷ ಆಯ್ತು ಈಗ?
ಸೀನಿಯರ್ ಆಗಿ ಇದು ಎರಡನೇ ವರ್ಷ.
ಎರಡನೇ ವರ್ಷ. ಹಾ, ಕಳೆದ ವರ್ಷ ಏನಾಯ್ತು?
ಕಳೆದ ವರ್ಷ ಸೀನಿಯರ್ ಚಾಂಪಿಯನ್ ಆಗಿದೆ, ಹತ್ತು ಮೆಡಲ್ ಮಾಡಿದೆ. ಲಾಸ್ಟಿಗೆ ದಾಸನ ಹಾಕಿದ್ದು ನಾಲ್ಕು ಕಂಬಳ, ಮೂರು ಮೆಡಲ್ ಮಾಡಿದೆ.
ಹಾ ಹಾ ಹಾ, ಅದಕ್ಕಿಂತ ಮುಂಚೆ ಯಾರ ಜೊತೆ?
ಹಾ, ಎರಡು ಎರಡು ಫಸ್ಟ್. ಹಾ, ಅದು ಬಾರಿಗೆ ಹಾಕಿದ್ದು, ಹೊಸಮಾರು ಬಾರಿಗೆ.
ಹೊಸ್ಮಾರ್ ಬಾರ್ಗಿ ಮಂಜುನಾಥ್ ಗೌಡರು ಓಡಿಸ್ತಾ ಇದ್ರು.
ಹೌದೌದು, ಮಂಜುನಾಥ್ ಗೌಡ್ರು. ಹೌದೌದು.
ಹಾ, ಮತ್ತೆ ದಾಸನೊಟ್ಟಿಗೆ ಹಾಕಿ.
ಮತ್ತೆ ನಾವು ಲಾಸ್ಟ್ ಒಂದು ನಾಲ್ಕು ಕಂಬಳ ಇರುವಾಗ ದಾಸನ ಹಾಕಿದ್ವಿ.
ಹ್ಮ್ ಹ್ಮ್
ಮತ್ತೆ ವೇಣೂರಲ್ಲಿ ಸೆಮಿಯಲ್ಲಿ ಹೋಯ್ತು ನಮ್ದು ಹೋದ ವರ್ಷ.
ಹೋದ ವರ್ಷ ಹೋಯ್ತು.
ಹಾ, ಸೆಮಿಯಲ್ಲಿ ಹೋಯ್ತು. ಮತ್ತೆ ಉಪ್ಪಿನಂಗಡಿ ಮತ್ತೆ ಸೆಕೆಂಡ್ ಮಾಡಿದ್ವು.
ಹಾ ಹಾ,
ಮತ್ತೆ ಬೆಳ್ಕುಂಜ ಮತ್ತೆ ಗುರುಪುರ ಮತ್ತೆ ಫಸ್ಟ್ ಆಯ್ತು ಎರಡು.
ಫಸ್ಟ್ ಬಂತು.
ಹಾ,
ಕಳೆದ ಸರ್ತಿ ಆದ್ರೆ ಇವನಿಗೆ ಚಾಂಪಿಯನ್ ಆಗಿದೆ.
ನಾಯರದ ಮಲ್ಲದಲ್ಲಿ ಚಾಂಪಿಯನ್. ಹಾ, ಹೌದೌದು.
ಹಾ, ಕೋಣ ಕೋಣದ ಲೆಕ್ಕ ಹಾಕಿದ್ರು. ಹ್ಮ್. ಹೇಗೆ ಇವ ಸ್ವಭಾವದಲ್ಲಿ ಹೇಗೆ ಅಂದ್ರೆ ನೀವು ಹೇಳಿದ್ರೆ ಸ್ವಲ್ಪ ಬಾರಿ ಪಾಪ ಅಂತ.
ಹಾ, ಬಾರಿ ಪಾಪ.
ಹಾ
ಮತ್ತೆ ಕೋಣಕ್ಕೆ ಜೋರು.
ಹಾ
ಹಾ, ಬೇರೆ ಕೋಣ ನೋಡಿದ್ರೆ ಆಗುದಿಲ್ಲ.
ಹ್ಮ್ ಹ್ಮ್
ನಮ್ದೇ ಬೇರೆ ಕೋಣ ಆದ್ರೂ ಆಗುದಿಲ್ಲ. ಇವನು ಹಟ್ಟಿಯಲ್ಲಿ ಒಬ್ಬನೇ ಇರುದು.
ಹಾ ಹಾ, ನಿಮ್ಮ ಬೇರೆ ಕೋಣ ನೋಡಿದ್ರು ಕೋಪ.
ಹೌದೌದು, ಆಗುದು ಆಗುದಿಲ್ಲ. ಗಾಡಿಯಲ್ಲಿ ಬರುವಾಗ ಒಬ್ರೇ.
ಹೌದಾ?
ಹೌದೌದು.
ರಾಜ ಹಾಗಾದ್ರೆ ಕಿಂಗ್.
ಹಾ, ಇಬ್ರು ಆಗುದಿಲ್ಲ ಅವನಿಗೆ.
ಹಾ ಹಾ ಹಾ, ಇನ್ನೊಂದು ಕೋಣ ಅಂದ್ರೆ ಬರೇ ಕಂಬಳದ ಕರೆ ಇಲ್ಲ, ಹೊರಗಡೆ ನಿಮ್ಮ ಹಟ್ಟಿಯಲ್ಲಿ ಸಹ ಇದ್ರು ಸಹ ಆಗುದಿಲ್ಲ.
ಹೌದೌದು, ಈ ಇಲ್ಲ ಇಲ್ಲ ಆಗುದಿಲ್ಲ. ಹಾ,
ಹ್ಮ್ ಹಾಗೆ. ಮತ್ತೆ ಈ ಉಳುಮೆ ಮಾಡ್ಲಿಕ್ಕೆ ಅದೆಲ್ಲ ಹೇಗೆ ಅವನು
ನಾವೊಂದು ಒಂಬತ್ತು ಜನ ಬೇಕು ಉಳುಮೆ ಮಾಡ್ಲಿಕ್ಕೆ ನಮ್ದು ಟೀಮ್.
ಇವನಿಗ?
ಹೌದೌದು, ಅಷ್ಟು ಜನ ಬೇಕೆ, ಇಲ್ಲ ಅಂದ್ರೆ ಜೋರ್ ಮಾಡ್ತಾನೆ.
ಹಾ, ಆದ್ರೆ ಇಲ್ಲಿ ಮಾತ್ರ ಬರೇ ಪಾಪ ಇದ್ದಾನೆ ನೋಡಿ, ನಮಗೆ ಕೂಡ ಏನು ಮಾಡುದು.
ಇಲ್ಲಿ ಎಂತ ಪಾಪ, ಅದಕ್ಕೆ ನಾವು ದಾಸ ಮತ್ತೆ ಪುಟ್ಟನ ದೂರ ದೂರ ಕಟ್ಟುದು.
ಹಾ ಹಾ ಹಾ, ಹಾಗೆ.
ಹೌದು.
ಮತ್ತೆ ಬೇರೆ ಏನಾದ್ರು ವಿಶೇಷತೆ ಉಂಟಾ ಒಂದು? ಅಂದ್ರೆ ಇವನಿಗೆ ಸಾಲ ಸಿಕ್ಕಿದಾಗ ಒಳ್ಳೆ ಓಡ್ತಾನೆ ರೇಸ್.
ಹಾ, ಎರಡು ಕರೆಯಲ್ಲಿ ಸೇಮ್ ರೇಸ್ ಹಾಗೆ ಅಂತಿಲ್ಲ, ಒಂದ್ ಸ್ವಲ್ಪ ಸಾಲ್ ನೋಡಿದ್ರೆ ಜಾಸ್ತಿ ಫೋರ್ಸ್ ಮಾಡ್ತಾನೆ.
ಹಾ, ಹಾಗೆ.
ಹೌದು.
ಕುದಿ ಎಲ್ಲ ಹೇಗೆ ಒಳ್ಳೆ ಮಾಡಿದ್ದೀರಾ ಈಗ?
ಕುದಿ ಈ ಸಲ ಮೂರು ಕುದಿ ಮಾಡಿದ್ವಿ ಈ ದಾಸನ ಹಾಕಿ.
ಹ್ಮ್ ಹ್ಮ್ ತುಂಬಾ ದೂರದಿಂದ ಬರ್ತೀರಾ ಹೇಳಿದ್ರೆ ನಾಲ್ಕು ಗಂಟೆ ಎಲ್ಲ ಆಗ್ತದೆ ಅಂತ.
ಹೌದು, ನಾಲ್ಕು ಗಂಟೆ
ಹೇಗೆ ನಮ್ಮ ಊರಿನ ಕಂಬಳ ನಿಮ್ಮ ಊರಿನ ಕಂಬಳ ವ್ಯತ್ಯಾಸ ಅದ್ರ ಬಗ್ಗೆ ಹೇಳುದಾದ್ರೆ?
ನಮ್ಗೆ ಅಭ್ಯಾಸ ಆಗಿದೆ ಸರ್.
ಹಾ
ಹಾ, ಇಲ್ಲಿಗೆ ಬಂದು ಬಂದು ಮತ್ತೆ ಗಾಡಿಯಲ್ಲಿ ಮಲಗ್ತೇವೆ, ಗಾಡಿ ಹತ್ರ ಕೂಡ್ಲೆ ಮತ್ತೆ ನಮ್ಗೆ ಗಾಡಿ ಓಡಿಸ್ಲಿಕ್ಕೆ ಈಸಿ ಆಗ್ತದೆ.
ಹಾ, ನೀವು ನೀವು ಒಬ್ಬನೇ ಬರುದಲ್ಲ, ನೀವು ನಿಮ್ಮ ಮನೆ ನೀವು ಒಬ್ಬನೇ ಕರ್ಕೊಂಡು ಬಂದದ್ದು ಈಗ?
ಏ ಒಬ್ಬನೇ, ಅದು ನಮ್ದು ಟೀಮ್ ಒಬ್ಬನೇ ಕರ್ಕೊಂಡು. ಮತ್ತು ನಮ್ದು ಕಾಲ ಅಂತ ಒಂದು ಕೋಣ ಉಂಟು, ಅದು ಮೂಡ್ಕೋಡಿ ಮನೇಲಿ.
ಹಾ, ಅವೆಲ್ಲಿದ್ದಾನೆ ಈಗ ಕಾಲ?
ಇವತ್ತು ಅವ್ರದ್ದು ಹೊಸಮಾರು ಬೊಲ್ಲನಿಗೆ ಹಾಕುದು, ಅದು ಭಟ್ರ ಮನೇಲಿದೆ.
ಹಾ ಹಾ
ಅಣ್ಣ ಮತ್ತು ಭಟ್ರು ಬಾರಿ ಕ್ಲೋಸ್ ಅಂತ ಅಲ್ಲಿಗೆ ಕೊಟ್ಟಿದ್ದು ನಾವು.
ಹಾ ಹಾ ಹಾ, ಹಾಗೆ.
ಹ್ಮ್.
ಹಾ, ನೀವು ಅವ್ರಿಗೆ ಎಂತ ಆಗ್ಬೇಕು? ನಿಮ್ಮ ಊರಿನವರು.
ಇಲ್ಲ, ನಮ್ಮ ಊರಿನವರು. ಹಾ.
ಹ್ಮ್ ಎಷ್ಟು ಜನ ಬಂದಿದ್ರಿ ನೀವು ನಾವುಂದರಿಂದ ಈಗ?
ನಾವು ಇವತ್ತು ಏಳು ಜನ ಇದ್ವಿ.
ಹಾ. ಈ ಕೋಣಕ್ಕೆ ಈಗ ನೀವೇ ಹಾಕ್ಬೇಕಲ್ಲ, ಈ ಬೆಳ್ಳಿಪಾಡಿಯವರು ಸಹ ಆಗ್ತದೆ, ಹಾಗೇನಾದ್ರು ಉಂಟಾ ಅದಕ್ಕೆ?
ಹಾಗೆ ಎಂತ ಇಲ್ಲ ಅದು.
ಹ್ಮ್ ಹಾಗೇನಿಲ್ಲ.
ಇಲ್ಲ, ಗದ್ದೆ ಉಳುಮೆ ಮಾಡುವಾಗ ಒಂದ್ ಸ್ವಲ್ಪ ಗುರ್ತು ಹಿಡಿತದೆ, ಬೇರೆ ಜನ ಇದ್ರೆ ಕೇಳುದಿಲ್ಲ.
ಹಾ ಹಾ ಹಾ
ಮತ್ತೆ ಕಂಬಳದಲ್ಲಿ ಹಾಗೆ ಎಂತ ಮಾಡುದಿಲ್ಲ.
ಸರಿ. ಎಂತ ಹೇಳ್ತೀರಿ ಅಂದ್ರೆ ನಿಮ್ಮ ಊರಿನ ಒಂದು ಕೋಣ ಈಗ ಪುಟ್ಟ ಅಂದ್ರೆ ನಾವುಂದ ಪುಟ್ಟ ಅಂತ ಹೇಳ್ತಾರೆ.
ಹೌದೌದು, ನಮ್ಗೆ ನಮ್ದು ನಾವೊಂದು ಅಂತ ಹೆಸರು ಬಂದಿದ್ದೆ ಇವನಿಂದಲೇ.
ಒಂದು ಒಳ್ಳೆ- ಅಂದ್ರೆ ಕಂಬಳ ಕ್ಷೇತ್ರ ಒಳ್ಳೆ ಹೆಸರು ಮಾಡಿದೆ, ನಿಮ್ಮ ಊರಿಗೆ ಸಹ ಹೆಸರು ಬಂದಿದೆ.
ಹೌದೌದೌದು, ನಮ್ ಮುಂಚೆ ಎಲ್ಲ ಒಂದು ಕೋಣ ಇದ್ದಿತ್ತು, ಅವಾಗ ಇಷ್ಟು ಹೆಸರಾಗಿಲ್ಲ ಆಯ್ತು.
ಹಾ
ಇಲ್ಲಿ ಈ ಸೈಡಿಗೆ ಬಂದು ಹೆಸರು ತಂದಿದ್ದು ಇವನು.
ತಂದಿದ್ದು ಆ ಕಡೆ ಅಷ್ಟು ದೂರದಿಂದ ಬಂದು ಹೆಸರು ಮಾಡೋದಂದ್ರೆ ಹ್ಮ್ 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 ಹಾಗೆ ಫೇವರೇಟ್ ಕೋಣ ಬರೀ ಪಾಪ ಸಹ ಇದ್ದಾನೆ.
ಅಷ್ಟು ದೂರದಿಂದ ಬಂದು ನಮ್ಗೆ ಹೆಸರು ಮಾಡಿ ಕೊಟ್ಟಿದ್ದೆ ಇವನೇ. ನಮ್ಮ ಫೇವರೇಟ್ ಕೋಣ ಮತ್ತೆ ಇವನು. ಹೌದೌದು, ಬಾರಿ ಪಾಪ.
ಕರೆಯಲ್ಲಿ ಮಾತ್ರ ಅಂದ್ರೆ ಬೇರೆ ಕೋಣ ಕಂಡ್ರೆ ಮಾತ್ರ ಸ್ವಲ್ಪ.
ಕಾ ಕೋಣ ನೋಡಿದ್ರೆ ಆಗುದಿಲ್ಲ ಅಷ್ಟೇ. ಮತ್ತೆ ನೀವು ಹತ್ರ ಇದ್ರೆ ನೋಡಿ ಎಂತ ಮಾಡುದು, ದಾಸ ಆದ್ರೆ ಇಷ್ಟೊತ್ತಿಗೆ ಇಡ್ತಿತ್ತು.
ಹ್ಮ್ ಹ್ಮ್ ಹೌದು. ಹಾ, ಅದಕ್ಕೆ ನಾನು ಕೇಳಿದೆ ಆಗ್ಲೇ ನಿಮ್ಮ ಹತ್ರ ಹೇಗೆ.
ಹಾ ಹಾ, ಅದೆಂತ ತೊಂದ್ರೆ ಇಲ್ಲ ಇವನು.
ಹಾ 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 ಸರಿ ಸರಿ.
ಮತ್ತೆ ತಿನ್ನೋದಾಗ್ಲಿ ಎಂತದಾಗ್ಲಿ ಎಂತ ಇಲ್ಲ, ಅವನಿಗೆ ಇಷ್ಟ, ತಿಂತಾ ಇರ್ತಾನೆ.
ಹ್ಮ್ ಹ್ಮ್ ತಿನ್ಲಿಕ್ಕೆ ಏನು ಅವನಷ್ಟಕ್ಕೆ ತಿಂತಾನೆ, ಬಾಯಿ ಕೊಡ್ಬೇಕು ಹಾಗೆಲ್ಲ ಏನು.
ಅದೆಲ್ಲ ಎಂತ ಇಲ್ಲ.
ಹಾ. ಈ ಪುಟ್ಟನ ಒಂದು ಫೈಟ್ ಸಾಲು ನಿಮಗೆ ನೆನಪಿರುವ ಹಾಗೆ ಬಾರಿ ಒಂದು ಓಡಿದ ಸಾಲು, ಅದ್ರ ಬಗ್ಗೆ ಹೇಳುದಾದ್ರೆ.
ಹಾ, ಹೋದ ವರ್ಷ ಮೀಯರಲ್ಲಿ ಬಾರ್ಗಿ ಜೊತೆ ಓಡಿದ.
ಹ್ಮ್
ಆವಾಗ ರೆಂಜಳ ಕುದ್ರಡಿ ಮತ್ತೆ ಹೊಸಮಾರಿಗೆ ಸಾಲು ನಾಯರದ ಮಲ್ಲದಲ್ಲಿ.
ಮಿಯಾರಲ್ ಅಂದ್ರೆ ಹೋದ ನಾಯರದ ಮಲ್ಲ ವಿಭಾಗ. ಸರಿ.
ಹಾ, ಅದ್ರಲ್ಲಿ ಆಚೆ ಕೋಣ ಹೆರ್ಮುಂಡೆ ಅವರು ಆ ದಿನ ನಾಯರಿಗೆ ಇಳಿಸಿದಷ್ಟೇ, ಹಗ್ಗದ ಕೋಣ ಅದು.
ಹಾ ಓಕೆ.
ಅದು ಕುಟ್ಟಿ ಮತ್ತೆ ಹೆರ್ಮುಂಡೆ, ಇದು ಬಾರ್ಗಿ ಮತ್ತೆ ಪುಟ್ಟ, ಮುಟ್ಟು ಮುಟ್ಟು ಸಾಲು.
ಹಾ ಓಕೆ. ಹಾ ಹಾ
ಆವಾಗ ಹನ್ನೊಂದು ಹನ್ನೊಂದು ಹದಿನೇಳು ಓಡಿದೆ.
ಹನ್ನೊಂದು ಹದಿನೇಳರಲ್ಲಿ ಓಡಿದ.
ಆ ಸ- ಆ ಹದಿನೇಳು, ಹಾ, ಆ ದಿನ ಸಾಲಲ್ಲಿ ಹದಿನೇಳು ಓಡಿದೆ.
ಯಾವ್ದು ಸಾಲಲ್ಲಿ? ಜತ್ತಿ ಸಾಲ ಚಾನ್ಸ್ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಸಾಲಲ್ಲಿ ಓಡಿದ್ದ ಆ ದಿನ ಮಿಯರಲ್ಲಿ ಟಾಪ್ ಟೈಮ್ ಇವನೇ, ಹನ್ನೊಂದು ಹದಿನೇಳು.
ಹಾ ಹಾ ಇದನ್ನು ಮೋಸ್ಟ್ಲಿ ಹೊಸ್ಮಾರ್ ಅವರು ಹೇಳಿದ್ದಾರೆ, ನೆನಪಾಯ್ತು ನನಗೆ. ಹಾ, ಬಾರ್ಗಿ ಮತ್ತೆ ಓಡಿದ.
ಹೌದೌದು, ಹನ್ನೊಂದು ಹದಿನೇಳು ಇವನು ಮತ್ತೆ ಬಾರ್ಗಿ.
ಹ್ಮ್ ಹ್ಮ್ ಹಾ ಹಾ ಹಾಗೆ.
ಅದು ಫೈಟ್ ಸಾಲಿದ್ದು.
ಇದಲ್ಲದೆ ಇವನು ಜೂನಿಯರ್ ಆಗಿದ್ದಕ್ಕೆ ಯಾವ್ದಾದ್ರು ನೆನಪುಂಟಾ ಆ ಟೈಪ್?
ಇಲ್ಲ, ಜೂನಿಯರ್ ಅಲ್ಲೆಲ್ಲ ಯಾವ್ದು ಫೈಟ್ ಇಲ್ಲ ಆಯ್ತಾ. ಅವಾಗ ಬಾರಿ ಓಡಿದ ಜೂನಿಯರ್ ಎಲ್ಲ ಹನ್ನೊಂದು ಮೂವತ್ತ್ ಮೂರು ಆಗ್ಲಿಕ್ಕೆ ಓಡಿದ.
ಹಾ ಹಾ ಒಳ್ಳೆ ಓಡ್ತಾ ಇದ್ದ.
ಸೀನಣ್ಣ ಮತ್ತೆ ಹೊಡುಕುಡೂರು ಕೋಣ ಹಾಕಿ ಸೀನಣ್ಣ ಓಡಿಸಿದ.
ಹಾ ರಾಜನನ್ನ ಹಾಕಿ.
ಆ ರಾಜನಾಗಿ ಮೂವತ್ತ್ ಮೂರಲ್ಲಿ ಉಪ್ಪಿನಂಗಡಿಯಲ್ಲಿ ವಿಜಯಣ್ಣ ಹೆಸರಲ್ಲಿ ಓಡಿಸಿದ್ದು.
ಹನ್ನೊಂದು ಮೂವತ್ತ್ ಮೂರರಲ್ಲಿ. ಹ್ಮ್ ಓಕೆ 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 ಹಾಗೆ ಒಳ್ಳೆ ಟೈಮಿಂಗ್ಸ್ ಎಲ್ಲ ಓಡಿದ.
ಹಾ, ಟೈಮಿಂಗ್ ಆಗ್ಲಿಕ್ಕೆ ಮಾಡಿದ. ಕೋಣ ಸಿಗುದಿಲ್ಲ ಇವನಿಗೆ.
ಹ್ಮ್
ಕರೆಕ್ಟ್ ಕೋಣ ಸಿಕ್ಕಿದ್ರೆ ಫೈಟೇ ಕೊಡ್ತಾನೆ.
ಒಳ್ಳೆ ಒಳ್ಳೆ ರೇಸ್.
ಹಾ, ಆರಾಮ್.
ಹ್ಮ್ ಹ್ಮ್ ಹಾಗೆ.
ಕೋಣ ಸಿಕ್ಕುದಿಲ್ಲ. ಜೂನಿಯರ್ ನಾ ಹೇಳಿನಲ್ಲ, ಒಂಬತ್ತು ಕೋಣ ಹಾಕಿದ.
ಹಾ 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 ಹಾಗೆ ಹಾಗೆ ಈಗ ದಾಸನ ಜೊತೆ ಮಾಡಿದ್ದೀರಿ.
ಹೌದು ಹೌದು, ಕೋಣಕ್ಕೆ ಒಂದು.
ಹೌದು, ಸರಿ ಸರಿ. ಹಾ ಅದೇ ಹಾಗೆ. ಓಕೆ, ಸರಿ ಆಯ್ತು. Thank you so much. ಒಳ್ಳೆ ನಿರೀಕ್ಷೆಯಲ್ಲಿ ಇದ್ದೀರಿ, ಒಳ್ಳೇದಾಗ್ಲಿ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ thanks, ಧನ್ಯವಾದಗಳು.
ಅದೇ ಅದೇ, thank you.
Okay ಸರಿ.